ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಕೊಳತೂರು ವೆಂಕಟಾಚಲಯ್ಯ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಹಿಂದೆ ಅಧ್ಯಕ್ಷರಾಗಿದ್ದ ರಮೇಶ್ ಅವರು ತಮ್ಮ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನ ಸಲ್ಲಿಸಿದ ಪರಿಣಾಮವಾಗಿ ನೂತನ ಅಧ್ಯಕ್ಷರ ಆಯ್ಕೆಗೆ ಚುನಾವಣೆಯನ್ನ ನಿಗದಿ ಮಾಡಲಾಗಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ಕೊಳತೂರು ವೆಂಕಟಾಚಲಯ್ಯ ಅವರನ್ನ ಹೊರತುಪಡಿಸಿ ಬೇರೆ ಯಾರೂ ಸಹ ನಾಮಪತ್ರವನ್ನ ಸಲ್ಲಿಸದ ಹಿನ್ನೆಲೆಯಲ್ಲಿ ಅಂತಿಮವಾಗಿ ಕೊಳತೂರು ವೆಂಕಟಾಚಲಯ್ಯ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿ ಆದೇಶ ಹೊರಡಿಸಲಾಗಿದೆ.
ದಿನಾಂಕ ಇಪ್ಪತ್ತೆಂಟು ಎಂಟು ಇಪ್ಪತ್ತ್ನಾಲ್ಕರಂದು ಜಡಿಗೇನಹಳ್ಳಿ ಗ್ರಾಮ ಪಂಚಾಯತಿಯ ಎರಡನೇ ಅವಧಿಯ ಎರಡನೇ ಭಾಗದ ಎಲ್ಲ ಚುನಾವಣೆಯನ್ನು ಇದು ಕಂಡಕ್ಟ್ ಮಾಡೋದಕ್ಕೆ ನನಗೆ ಜಿಲ್ಲಾಧಿಕಾರಿಗಳಿಂದ ಆದೇಶಿತನಾಗಿರ್ತೇನೆ. ಆದ್ದರಿಂದ ಇವತ್ತು ಹನ್ನೊಂದು ಗಂಟೆಗೆ ಚುನಾವಣೆ ಪ್ರಕ್ರಿಯೆಯನ್ನು ಸ್ಟಾರ್ಟ್ ಮಾಡಿ ನಾಮಪತ್ರಗಳನ್ನ ತಗೊಂಡಿದ್ವಿ. ಆದರೆ ಈ ಪಂಚಾಯತಿನಲ್ಲಿ ನಾಮಪತ್ರಗಳು ವೆಂಕಟಾಚಲಯ್ಯನವರು ಮಾತ್ರ ಸಲ್ಲಿಸಿರ್ತಾರೆ, ಬೇರೆ ಯಾರೂ ನಾಮಪತ್ರನ ಸಲ್ಲಿಸಿರೋದಿಲ್ಲ. ಸೊ ಅದು ಒಂದು ಹನ್ನೆರಡು ಗಂಟೆವರೆಗೂ ನಾಮಪತ್ರ ತಗೊಂಡಿದ್ವಿ. ಸೊ ಅವರೊಬ್ಬರೇ ನಮಗೆ ನಾಮಪತ್ರ ಸಲ್ಲಿಸಿರೋದ್ರಿಂದ ಸೊ ಅವ್ರ ನಾಮಪತ್ರನ ಸಿಂಧುವಾಗಿ ಚೆಕ್ ಇದು ಮಾಡಿದ್ವಿ, ಸ್ಕ್ರೂಟ್ನಿ ಮಾಡಿದ್ವಿ, ಕರೆಕ್ಟಾಗಿದೆ, ಸಿಂಧು ಆಯಿತು ನಾಮಪತ್ರ. ಸೊ ಆ ನಾಮಪತ್ರ ಸಿಂಧು ಆದಮೇಲೆ ಬೇರೆ ಯಾರೂ ಚುನಾವಣೆಗೆ ಸ್ಪರ್ಧಿಸ ಇರದೇ ಕಾರಣ ಅವ್ರನ್ನ ಅವಿ ಅಘೋಷಿತವಾಗಿ ಅವಿರೋಧವಾಗಿ ಆಯ್ಕೆ ಆಯ್ಕೆ ಮಾಡಿದ್ದೇವೆ.
ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ವೆಂಕಟಾಚಲಯ್ಯ ಮಾತನಾಡಿ, ಎಲ್ಲ ಸದಸ್ಯರು ನನ್ನ ಮೇಲೆ ವಿಶ್ವಾಸವನ್ನಿಟ್ಟು ನನ್ನನ್ನ ಅವಿರೋಧವಾಗಿ ಅಧ್ಯಕ್ಷನಾಗಿ ಆಯ್ಕೆ ಮಾಡಲು ಸಂಪೂರ್ಣ ಸಹಕಾರವನ್ನ ನೀಡಿದ್ದಾರೆ. ಎಲ್ಲ ಸದಸ್ಯರ ವಿಶ್ವಾಸವನ್ನ ಗಳಿಸಿ ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳನ್ನ ಸರ್ವತೋಮುಖ ಅಭಿವೃದ್ಧಿ ಮಾಡುವುದಾಗಿ ತಿಳಿಸಿದರು.
ಪಂಚಾಯತ್ ಎಂಟು ವರ್ಷದಿಂದ ಮೆಂಬರ್ ಆಗಿದ್ದೀನಿ. ಅವತ್ತಿಂದ ಚೆನ್ನಾಗಿ ನಡ್ಕೊಂಬಂದೈತೆ ಪಂಚಾಯತಿ, ಇವಾಗೂ ನಡ್ಕೊಂಡು ಹೋಗ್ತದೆ. ಆಸೆ ಇತ್ತಷ್ಟೇ ನಮ್ಮದು ಅಧ್ಯಕ್ಷರಾಗೋದು, ಅದು ಮುಗ್ದೈತೆ.
ಅಭಿವೃದ್ಧಿಗೆ ಏನು ಕೆಲಸ ಮಾಡ್ತಾರೆ?
ಚರಂಡಿ, ಊರ್ಕ ಸ್ವಚ್ಛತೆ, ನೈರ್ಮಲ್ಯ ಪೂರ್ತಿ ಚೆನ್ನಾಗಿ ಮಾಡಿ ಎಲ್ಲ ಚೆನ್ನಾಗಿ.
ನೀರು.
ಇನ್ನು ಗ್ರಾಮ ಪಂಚಾಯಿತಿ ಸದಸ್ಯ ಜೆಆರ್ಡಿ ಮಂಜುನಾಥ್ ಮಾತನಾಡಿ, ವೆಂಕಟಾಚಲಯ್ಯ ಅವರು ಗ್ರಾಮ ಪಂಚಾಯಿತಿಗೆ ಹಿರಿಯ ಸದಸ್ಯರಾಗಿದ್ದು ನಿಷ್ಪಕ್ಷಪಾತವಾಗಿ ಎಲ್ಲ ಸದಸ್ಯರನ್ನ ಸಮಾನತೆಯಿಂದ ಜೊತೆಯಲ್ಲಿರಿಸಿಕೊಂಡು ಗ್ರಾಮಗಳಿಗೆ ಅಗತ್ಯವಾದ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ವಿಶ್ವಾಸವಿದೆ. ಗ್ರಾಮ ಪಂಚಾಯಿತಿಯಲ್ಲಿ ಅವರು ತೆಗೆದುಕೊಳ್ಳುವ ನಿರ್ಣಯಗಳಿಗೆ ಎಲ್ಲ ಸದಸ್ಯರ ಬೆಂಬಲ ಸದಾ ಇರುತ್ತದೆ ಎಂದರು.
ದಿನ ನಮ್ಮ ಜಡಿಗೇನಹಳ್ಳಿ ಗ್ರಾಮ ಪಂಚಾಯತಿ ಜಡಿಗೇನಹಳ್ಳಿ ಗ್ರಾಮ ಪಂಚಾಯತಿಯ ಎರಡನೇ ಅವಧಿಗೆ ಅಧ್ಯಕ್ಷ ಸ್ಥಾನ ತೆರವಾಗಿತ್ತು. ಮುಂಚೆ ಇದ್ದ ಅಧ್ಯಕ್ಷರು ಜೆ ಎಂ ರಮೇಶ್ ಅವರು ರಾಜೀನಾಮೆ ನೀಡಿದ ಪ್ರಯುಕ್ತ ತೆರವಾಗಿದ್ದರಿಂದ ಈ ದಿನ ಚುನಾವಣೆಯಾಗಿ ಘೋಷಣೆ ಮಾಡಿದ್ರು ಜಿಲ್ಲಾಧಿಕಾರಿಗಳು. ಅದರಂತೆ ನಮ್ಮ ಚುನಾವಣಾ ಅಧಿಕಾರಿಗಳು ಬಂದು ಈ ಚುನಾವಣೆ ಪ್ರಕ್ರಿಯೆ ನಡೆಸ್ಕೊಟ್ರು. ಈ ಇದರಲ್ಲಿ ನಮ್ಮ ಕೊಳ್ತೂರು ಗ್ರಾಮದ ಹಿರಿಯ ಸದಸ್ಯರಾದಂಥ ವೆಂಕಟಾಚಲಯ್ಯನವರು ನಾವೆಲ್ಲ ಹದಿನೈದು ಜನನು ಸರ್ವಾನುಮತದಿಂದ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀರಿ. ಅದಕ್ಕೆ ನಮಗೆಲ್ಲ ತುಂಬ ಸಂತೋಷ ಇದೆ. ಈಗ ಪಂಚಾಯತಿನಲ್ಲಿ ಒಳ್ಳೆ ಕೆಲಸಗಳು ಇದೇ ರೀತಿ ನಾವು ಎರಡು ಅವಧಿನಲ್ಲೂ ಚೆನ್ನಾಗಿ ನಡ್ಸ್ಕೊಂಡು ಬಂದಿದ್ದೀರಿ. ಇದೇ ರೀತಿ ನಮ್ಮ ವೆಂಕಟಾಚಲಯ್ಯನವರು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರೆ ಅಂತೇಳಿ ನಮಗೆಲ್ರಿಗೂ ಒಳ್ಳೆ ಅಭಿಪ್ರಾಯ ಇದೆ. ಅದರಂತೆ ಅವ್ರು ನಡ್ಸ್ಕೊಂಡು ಹೋಗ್ತಾರೆ ಅನ್ನೋ ಭರವಸೆ ಕೂಡ ಇದೆ. ಇದು ನಮ್ಮ ಪಂಚಾಯತಿನ ಒಳ್ಳೆ ಒಂದು ಮಾದರಿ ಮಾಡೋದಕ್ಕೆ ನಾವು ಹದಿನೈದು ಜನನು ಸಹಕಾರದಿಂದ ನಡೆಸ್ಕೊಂಡು ಅಧ್ಯಕ್ಷರು ಒಮ್ಮತದ ಮೇಲೆ ನಾವೆಲ್ಲ ಕಾರ್ಯಕ್ರಮನ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀರಿ. ಅವ್ರಿಗೆ ಶುಭವಾಗಲಿ ಅಂತೇಳಿ ಈ ಟೈಮಲ್ಲಿ ನಾನು ಶುಭ ಕೋರ್ತೀನಿ ವೆಂಕಟಾಚಲಯ್ಯನವರು.
ಅಭಿವೃದ್ಧಿ ಅಧಿಕಾರಿ ರಾಜಣ್ಣ, ಸದಸ್ಯರಾದ J M Ramesh, N Radhika, J R D Manjunath, K R Madhuri, Pallavi Arun, Venkategowda, K Veena, N Ratnamma, H N Ravi, J Raghunatha, J B Venkateshappa, Muniratnamma, Asharani ಸೇರಿದಂತೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗ ಹಾಜರಿದ್ದರು.